ನಮಗೆ ಭಾವ ಭಕ್ತಿ ಇತ್ತು. ಎಷ್ಟು ನಾವು ಭಕ್ತಿ ಮಾಡ್ತೇವೆ ಅದು ನಮ್ಮ ಅಷ್ಟು ನಮ್ಮ ಹಿಂದೆ ಬರ್ತದೆ ಯಕ್ಷಗಾನ. ಅವರು ಬೆಳಿಗ್ಗೆ 4 ಗಂಟೆಗೆ ಒಂದು ವೇಷ ಹೋಗೋದಿದ್ದರೆ ಚಿಟ್ಟಿಯ ವೇಷ ಕೇಸರ ತಟ್ಟೆ ಅಂತೇಳಿ ಹೇಳ್ತಾರೆ. ಅವರು ರಾತ್ರಿ 8 ಗಂಟೆಗೆ ಚಿಟ್ಟಿ ಇಡ್ಲಿಕ್ಕೆ ಕೂತ್ಕೊಳ್ತಾರೆ.
ಹೌದು, ಅದು ಅಕ್ಕಿ ಹಿಟ್ಟಿನಿಂದ.
ಹೌದು, ಅಕ್ಕಿ ಮತ್ತು ಹಿಟ್ಟು ಸುಣ್ಣ ಹಾಕಿ. ಅದು ಆ ಓರೆ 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 ಕಿರೀಟ ಅಂತೇಳಿ ಹೇಳ್ತಾರೆ. ಎರಡು ಕಿರೀಟ ಮುಂಡಾಸ ಇರ್ತಿದ್ರು ಬಡಗಿನವರು. ಅದೆಲ್ಲ ಈಗ ಹೋಗಿದೆ. ಈಗ ನಾವೆಲ್ಲ ಅಬರ್ತಾಳ ಅಂತೇಳಿ ಉಂಟು. ಆಟ ನಕ್ಕೆ ಆಗುದೇ 6-7 ಗಂಟೆಯ ನಂತರ. ಇಂಥ ಕಡೆಯಲ್ಲಿ ಆಟ ಉಂಟಂತೆ, ರಾತ್ರಿ ಅಬರ್ತಾಳ ಅಬ್ಬರತಾಳ ಅಂತೇಳಿ ಹೇಳ್ತಾರೆ. ಅದು ಬಾರಿದಾಗ ನಮಗೂ ಗೊತ್ತು. ಬೇಗ ಬೇಗ 8 ಗಂಟೆ ಊಟ ಮಾಡಿ ಮಲಗುವವರು. ಚಿಮಣಿ ಆರಿಸಿ ಆಗಲ್ಲ. ನಾವೆಲ್ಲ ಬೇಸಾಯಗಾರರು, ನಾವು ಓಡೋದು ಅಲ್ಲಿಗೆ, ಓಡಿ ಹೋಗಿ ಚೌಕಿಯಲ್ಲಿ ನಿಂತು ನೋಡೋದು, ಬೆಳಗ್ಗಿನ ತನಕ ನಿಂತು ನೋಡ್ತಾ ಬರ್ತಿದ್ದೆವು. ಆ ಕಾಲದ ಸೊಬಗೇ ಬೇರೆ. ಈ ಸಲ ಈಗ ಇನ್ನೊಂದು, ಈಗ ಬೊಂಬೈಯಲ್ಲಿ ಇಂಗ್ಲೀಷ್ ಮೀಡಿಯಂ.
ಹೌದು,
ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಅರ್ಥ ಆಗೋದಿಲ್ಲ. ಆದರೆ ಕೆಲವರು ಮಕ್ಕಳಿಗೂ ಕಲಿಸಿ ಉಳಿಸುವ ಪ್ರಯತ್ನ ಮಾಡ್ತಿದ್ದೀರಿ, ಇದೊಂದು ಸಂತೋಷ.
ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.